ಫಲವತ್ತಾದ ಕೃಷಿ ಜಮೀನು ಸ್ವಾಧೀನಕ್ಕೆ ರೈತರ ವಿರೋಧ. ಜಿಲ್ಲಾ ಉಸ್ತುವಾರಿ ಸಚಿವರ ವಿರುದ್ಧ ಸಿಡಿದೆದ್ದ ರೈತರು. ಶಿಡ್ಲಘಟ್ಟ ತಾಲೂಕಿನ ಜಂಗಮಕೋಟೆ ಹೋಬಳಿಯ ಸುಮಾರು 13 ಗ್ರಾಮಗಳ 2823 ಎಕರೆ ಜಮೀನನ್ನ ಕೈಗಾರಿಕಾ ಪ್ರದೇಶಕ್ಕಾಗಿ ಸ್ವಾಧೀನಪಡಿಸಿಕೊಳ್ಳಲು ಹೊರಟಿದ್ದು, ಸರ್ಕಾರದ ನಿಲುವನ್ನ ಸ್ಥಳೀಯ ರೈತರು ವಿರೋಧಿಸುತ್ತಿದ್ದಾರೆ. ಶಿಡ್ಲಘಟ್ಟ ತಾಲೂಕಿನ ನಡಿಪಿನಾಯಕನಹಳ್ಳಿ ಗ್ರಾಮದ ರೈತರು ತಮ್ಮ ತೋಟಗಳಿಗೆ ಮಾಧ್ಯಮದವರನ್ನ ಆಹ್ವಾನಿಸಿ, ಇದು ಫಲವತ್ತಾದ ಕೃಷಿ ಭೂಮಿ, ಮರುಭೂಮಿ ಅಥವಾ ಬಂಜರು ಭೂಮಿಯಲ್ಲ. ಜಿಲ್ಲಾ ಉಸ್ತುವಾರಿ ಸಚಿವರು ಇಲ್ಲಿನ ತೋಟಗಳಿಗೆ ಭೇಟಿ ನೀಡಿ ವಾಸ್ತವಾಂಶವನ್ನ ಅರಿತು ರೈತರ ಪರ ನಿರ್ಧಾರ ತೆಗೆದುಕೊಳ್ಳಬೇಕು ಅಂತ ಮನವಿ ಮಾಡಿದ್ರು. ಇನ್ನು ಕೆಐಎಡಿಬಿಯು ಅಧಿಸೂಚನೆ ಹೊರಡಿಸಿದ ಜಮೀನಿನಲ್ಲಿ ಗೋಮಾಳ, ಕರಾಬು, ಸರ್ಕಾರಿ ಜಮೀನಿನ ಜೊತೆಗೆ ಬಹುಪಾಲು ಜಮೀನು ಫಲವತ್ತಾದ ಕೃಷಿ ಭೂಮಿಯಾಗಿದೆ. ಕೈಗಾರಿಕೆಗಳಿಗೆ ಜಮೀನು ಸ್ವಾಧೀನಕ್ಕೆ ನಮ್ಮ ತಕರಾರಿಲ್ಲ, ಆದರೆ ಫಲವತ್ತಾದ ಕೃಷಿ ಜಮೀನು ಸ್ವಾಧೀನಕ್ಕೆ ನಮ್ಮ ವಿರೋಧವಿದೆ ಅಂತ ರೈತರು ಆಕ್ರೋಶ ವ್ಯಕ್ತಪಡಿಸಿದ್ರು. ಈಗಾಗಲೇ ಕೆಐಎಡಿಬಿಯು ನೋಟಿಫಿಕೇಶನ್ ಮಾಡಿರುವ ಬಹುಪಾಲು ಭೂಮಿಯಲ್ಲಿ ರೇಷ್ಮೆ, ದ್ರಾಕ್ಷಿ, ಮಾವು, ಸೀಬೆ ಹೀಗೆ ನಾನಾ ಬಗೆಯ ಹೂವು ಸೇರಿದಂತೆ ಹಲವು ರೀತಿಯ ತೋಟಗಾರಿಕೆ ಬೆಳೆಗಳನ್ನು ಬೆಳೆಯಲಾಗ್ತಿದೆ. ಪಿತ್ರಾರ್ಜಿತ ಆಸ್ತಿಯಾಗಿದ್ದು ಇದೇ ಭೂಮಿಯನ್ನ ನಂಬಿ ನಾವು ಬದುಕನ್ನ ಕಟ್ಕೊಂಡಿದ್ದೇವೆ. ಆದರೆ ಇದೀಗ ಸರ್ಕಾರವು ಕೈಗಾರಿಕೆಗಳ ಸ್ಥಾಪನೆಗಾಗಿ ಇಲ್ಲಿನ ಫಲವತ್ತಾದ ಭೂಮಿಯನ್ನ ಸ್ವಾಧೀನಪಡಿಸಿಕೊಳ್ಳಲು ಮುಂದಾಗಿರುವುದು ಖಂಡನೀಯ ಅಂದ್ರು. ಈ ಭೂಮಿಯನ್ನ ನಂಬಿ ಜೀವನ ಸಾಗಿಸುತ್ತಿದ್ದೇವೆ, ಇದೇ ನಮಗೆ ಆಸರೆ. ಜಮೀನು ವಶಪಡಿಸಿಕೊಳ್ಳುವ ನಿರ್ಧಾರ ಕೂಡಲೇ ಸರ್ಕಾರ ವಾಪಸ್ ಪಡಿಬೇಕು. ಜಿಲ್ಲಾ ಉಸ್ತುವಾರಿ ಸಚಿವರು ಮತ್ತು ಸರ್ಕಾರ ರೈತರಿಗೆ ಸಹಕಾರ ನೀಡಬೇಕು ಅಂತ ಒತ್ತಾಯಿಸಿದ್ರು. ರಾಜ್ಯ ಸರ್ಕಾರ ರೈತರ ಜಮೀನು ಸ್ವಾಧೀನ ಮಾಡಿಕೊಂಡು ಉದ್ಯೋಗ ನೀಡ್ತೇವೆ ಅಂತ ಭರವಸೆ ನೀಡುತ್ತಿದ್ದಾರೆ. ಆದ್ರೆ ನಮ್ಮ ಪ್ರಾಣವನ್ನ ನೀಡ್ತೇವೆ ಹೊರತು ಯಾವುದೇ ಕಾರಣಕ್ಕೂ ಫಲವತ್ತಾದ ಕೃಷಿ ಭೂಮಿಯನ್ನ ನೀಡೋದಿಲ್ಲ ಅಂತ ಎಚ್ಚರಿಸಿದ್ರು. ನಾವೇ ನಮ್ಮ ಜಮೀನಿನಲ್ಲಿ ಚಿನ್ನದಂತಹ ಬೆಳೆಯನ್ನ ಬೆಳೆದು ಸರ್ಕಾರಕ್ಕೆ ನೀಡ್ತೀವಿ, ಜೊತೆಗೆ ಉದ್ಯೋಗ ಸಹ ನಾವೇ ಸೃಷ್ಟಿಸ್ತೀವಿ ಅಂತ ಸವಾಲು ಎಸೆದ್ರು. ಇನ್ನು ಜಮೀನನ್ನ ಕೈಗಾರಿಕಾ ಪ್ರದೇಶಕ್ಕಾಗಿ ಸ್ವಾಧೀನಪಡಿಸಿಕೊಳ್ಳಲು ಹೊರಟಿದ್ದು, ಇದು ಹೀಗೆ ಮುಂದುವರೆದ್ರೆ ಜೀವ ಬೇಕಾದ್ರೆ ಬಿಡ್ತೀವಿ, ಭೂಮಿ ಬಿಡೋದಿಲ್ಲ. ಇಲ್ವಾದ್ರೆ ವಿಧಾನಸೌಧ ಮುತ್ತಿಗೆ ಹಾಕಲು ಸಿದ್ಧವಾಗಿದ್ದೇವೆ ಹಾಗೂ ಸಚಿವರ ಮನೆ ಮುಂದೆನೂ ಮುತ್ತಿಗೆ ಹಾಕಲು ಸಿದ್ಧವಾಗಿದ್ದೇವೆ ಅಂತ ಆಕ್ರೋಶ ವ್ಯಕ್ತಪಡಿಸಿದ್ರು. ಈ ಸಂದರ್ಭದಲ್ಲಿ ದೇವರಾಜ್, ಬೈರೇಗೌಡ, ಶಾಂತಕುಮಾರ್, ಪಿಳ್ಳೇಗೌಡ, ನಾಗರಾಜ್, ಚೆನ್ನೇಗೌಡ, ಅಶ್ವಥಪ್ಪ, ಸೋಮಣ್ಣ, ರಮೇಶ್, ಅಜಿತ್ ಕುಮಾರ್, ಮುನಿರಾಜು, ಕೆಂಪಾರೆಡ್ಡಿ, ಮಂಜುನಾಥ್, ಅಮರನಾಥ್ ಸೇರಿದಂತೆ ಇತರರು ಹಾಜರಿದ್ದರು. ವರದಿ ನಂದಿರಾಜೇಶ್, ಶಿಡ್ಲಘಟ್ಟ.
ನೋಡ, ವಿಷ ಆದ್ರೂ ಕುಡಿಯೋದೆ, ಜಮೀನ್ ಹೋಗ್ಯದೆ ಅಂದ್ರೆ ಆ ವಿಷ ಕುಡಿಯೋದೆ. ವಿಷ ಆದ್ರೂ ಕುಡಿದಾರೆ ಜಮೀನ್ ಬಿಡಲ್ಲ.
ಬಿಡಲ್ಲ, ಜಮೀನಂತೂ ಬಿಡಲ್ಲ.
ಸ್ವಾಮಿ, ನಮ್ಗೆ ಊರಾಗ ದಾರಿ ಇಲ್ಲ. ಇವರು ಸರ್ವೆ.
ಅಲ್ಲ, ಚೆನ್ನಾಗಿರ್ತದೆ.
ಅಲ್ಲಣೋ, ನಿಂಗೆ ಹೇಳ್ತೀನಿ ಏನು ಅಂತ.
ಮಾವಿನ ಗಿಡ, ಮಾವಿನ ಗಿಡ.
ಮಾವಿನ ಗಿಡ ಹಿಡೀರಿ ಅದು. ಪೂರ್ತಿ ಪ್ಲಾಟು ಅದು ಕಾಂಪೌಂಡ್ ಮಾಡಿರೋದು. ಮಾವಿನ ಗಿಡ ಹಿಡ್ಕಣ.
ಏ ನೀನೇನ್ ಬೇಡ.
ಗುಟ್ಟ ನಮ್ಮೂರ್ದು ಅಲ್ಲಿ ಮರಗಳು ಕಾಣಿಸ್ ನೋಡು, ಅಲ್ಲಿ ಮ್ಯಾಕ ಬಸವಣ್ಣ.
ಹಿಂಗೆ ಹೋಗಿ ಅಲ್ಲೊಂದು ಮನೆ, ಅಲ್ಲೊಂದು ಮನೆ, ಇವರು ಈ ಮನೆಯವರು.
ಹಿಂದೆ ಬಿಡು, ಎಲ್ಲ ಕಾಣಿಸ್ತದೆ ಬಿಡು ಮನೆಗಳು, ಎಲ್ಲ ಮನೆಗಳು.
ಅಲ್ಲ, ಅವ್ರನ್ನ ನಿಲ್ಸ್ಕೊಂಡು
ಮೂರು ಮನೆ ಒಟ್ಟಿಗೆ ತಗೊಂಡು ಬೇಡ ಹಂಗೆ ಇಲ್ಲಿಂದ.
ಮೂರು ಕಾಣಿಸ್ತದೆ. ಇದು ಒಂದು ಐತಲ್ಲ ಇದು.
ಹ್ಞೂ.
ಅಂಬಿಕಾ ಶ್ರವಣ್ ಕುಮಾರ್ ಅಂತ, ನಮ್ಮ ನಡಿಪಿನಾಯಕನಹಳ್ಳಿ ಗ್ರಾಮ, ಶಿಡ್ಲಘಟ್ಟ ತಾಲೂಕು. ನಾವು ಸುಮಾರು 60 ವರ್ಷದಿಂದ ನಮ್ಮ ತಂದೆ, ನಮ್ಮ ತಾತ ಅಂತೆಲ್ಲ ದುಡ್ಕೊಂಡು ಇದೇ ಭೂಮಿಯಲ್ಲಿ ದುಡ್ದು ಜೀವನ ಮಾಡ್ತಾ ಇದ್ದೀವಿ. ನಾವು ಹೆಂಡತಿ ಗಂಡ ಇಬ್ಬರು ದುಡ್ದು ಈ ಮನೇಲಿ 5 ವರ್ಷದಿಂದ ಈ ಮನೆ ಕಟ್ತಾ ಇದ್ದೀವಿ. ಇನ್ನು ಈ ಮನೇಲಿ ಬರೋಕ್ಕಾಗಲಿಲ್ಲ ನಮಗೆ. ಈ ಮನೆನೂ ಹೋದ್ರೆ ನಾವೆಲ್ಲಿಗೆ ಹೋಗ್ಬೇಕು? ಈ ಜಮೀನು ಹೋದರೆ ನಾವೆಲ್ಲಿ ದುಡಿದು ತಿನ್ನಬೇಕು? ಸರ್ಕಾರದ ಬಗ್ಗೆ, ಸರ್ಕಾರಕ್ಕೆ ಗಮನ ಕೊಡಬೇಕು ನೀವು.
ವ್ಯವಸಾಯೇತರವಾಗಿ ವ್ಯವಸಾಯನೇ ನಂಬಿ ಈ ಮನೆ ಕಟ್ಟಿರಂಥದ್ದು, ಇರಕ್ಕೊಂದು ಗೂಡು ಗೂಡು ಅಂತ ಮಾಡ್ಕೊಂಡಿರಂಥದ್ದು. ಇವತ್ತು ಈ ಜಾಗನೇ ನಮ್ಗೆ ಅನೌನ್ಸ್ಮೆಂಟ್ ಆದಾಗಿನಿಂದ ನಿದ್ದೆ ಇಲ್ಲ, ಜೀವನ ಇಲ್ಲ, ನಿದ್ದೆನೇ ಇಲ್ಲ. ಬೇರೆಯವ್ರ ಜಮೀನುಗಳಲ್ಲಿ ಲೀಸ್ ಕೊಟ್ಟು ಅವ್ರ ಜಮೀನಿಂದ ದುಡ್ದು ಅವ್ರಿಗಷ್ಟು ದುಡ್ಡು ಕೊಟ್ಟು ಇಷ್ಟೆಲ್ಲ ಮಾಡಿ ಇವತ್ತು ನಾವು ಈ ಜೀವನಕ್ಕಂತ ಇಲ್ಲಿ ಬರೋಕ್ಕಾಗ್ತಾ ಇಲ್ಲ. ಇನ್ನು ಎಷ್ಟು ಲಕ್ಷಾಂತರ ರೂಪಾಯಿ ಸುರಿದಿದ್ದೀವಿ ನಾವು, ಬೆವರು ಸುರಿಸಿದ್ವಿ. ಅದ್ರಲ್ಲಿ ಇವತ್ತು ಕಿತ್ಕೊಳಕ್ಕೆ ಸರ್ಕಾರ ಮುಂದಾಗಿದೆ. ಆದರೆ ನಾವು ಬಿಡಕ್ಕೆ ರೆಡಿ ಇಲ್ಲ. ಈ ಜಾಗ ಬಿಟ್ಟರೆ ನಮ್ಗೆ ಬೇರೆ ಜಾಗನೇ ಇಲ್ಲ. ಎಷ್ಟೋ ಜನಕ್ಕೆ ನಾವು ಕೂಲಿ ಕೊಟ್ಟು ಆಳ ಕೊಳ ಇಟ್ಕೊಂಡು ನಿದ್ದೆ ಅವರೆಲ್ಲ ಕೆಲಸ ದುಡ್ದಿದ್ವಿ. ಇವತ್ತು ಇದನ್ನು ಕಿತ್ಕೊಳಕ್ಕೆ ನಾವು ಬಿಡಲ್ಲ. ನಮ್ಗೆ ಬಿಟ್ಟರೆ ದಾರಿನೇ ಇಲ್ಲ ಇದು ಬಿಟ್ಟರೆ.
ಅಂತ ನಡಿಪಿನಾಯಕನಹಳ್ಳಿ ಗ್ರಾಮ. ಈಗೇನು ಕೈಗಾರಿಕಾ ಪ್ರಾಥಮಿಕ ಸದಸ್ಯ ಹೊರಡ್ಸವ್ರೆ ಅಧಿಸೂಚನೆ, ಟೋಟಲಿ 2823 ಎಕರೆ ಆದೇಶ ಹೊರಡ್ಸವ್ರೆ. ಇವತ್ತೇನು ಮಾನ್ಯ ಉಸ್ತುವಾರಿ ಸಚಿವರು ಏನು ಹೇಳೋರೆ, ಬಂಜರು ಭೂಮಿ ಇಲ್ಲ ಅಂತ ಹೇಳಿಕೆ ಕೊಟ್ಟವ್ರೆ. ಮಾನ್ಯ ಉಸ್ತುವಾರಿ ಸಚಿವರಿಗೆ ಏನು ಹೇಳ್ಬೇಕಂದ್ರೆ, ಬಂದು ವೀಕ್ಷಣೆ ಮಾಡಿ. ಇವತ್ತು 1050 ಎಕರೆ ನಡಿಪಿನಾಯಕನಹಳ್ಳಿ ಗ್ರಾಮದಲ್ಲಿ ಇದೆ ನಿಜನೇ. ಆದರೆ 1050 ಎಕರೆಯಲ್ಲಿ 750 ಎಕರೆ ನಾವು ಉಳುಮೆ ಮಾಡ್ತಾಯಿದ್ವಿ. ನೀವು ಬಂದು ಭೂಮಿನ ಪರಿಶೀಲನೆ ಮಾಡಿದಾಗ ಬಂಜರು ಯಾವುದು ಅಂದರೆ ಇದು ನಿಮಗೂ ಅದು ಶೋಭೆ ತರಲ್ಲ. ರೈತರ ಜೊತೆ ಬಂದು ರೈತರ ಸಮಸ್ಯೆನ ಕೇಳಿ ಫಸ್ಟು. ಇಲ್ಲಿ ಯಾವುದೇ ರೈತರು ಕೈಗಾರಿಕೆ ಮಾಡಬೇಕಂತ ಯಾರೂ ಒತ್ತಾಯ ಮಾಡಲಿಲ್ಲ. ನಿಮಗೆ ಮಾಡಿ, ನಮಗೇನು ಕೈಗಾರಿಕೆ ಮಾಡೋದಕ್ಕೆ ನಮಗೇನು ತಕರಾರಿಲ್ಲ. ಆ ಪ್ರದೇಶ ಬಂದಾಗ ಬಂಜರು ಭೂಮಿ ಪ್ರದೇಶ ಇರ್ತದೆ, ಆ ಭಾಗದಲ್ಲಿ ಹೋಗಿ ನೀವು ಕೈಗಾರಿಕಾ ಉದ್ಯಮಿ ಸ್ಥಾಪನೆ ಮಾಡಿ. ಇವತ್ತು ರೈತರಿಗೂ ಅನ್ಯಾಯ ಮಾಡಿಬಿಟ್ಟು ನೀವು ಉದ್ಯಮಿಗಳಿಗೋಸ್ಕರ ಬಂಜರು ಭೂಮಿಗಳಂತ ಹೇಳಕ್ಕೆ ಕೊಟ್ಟರೆ ಎಷ್ಟು ಸರಿ?
ಸರ್,
ಇವತ್ತು
ಇನ್ನ ಒಂದು 200 300 ಎಕರೆ ಅದೆಲ್ಲ.
ಅಲ್ಲಲ್ಲ, ನೀರಾವರಿ.
ಈಗ ಬಸಪಟ್ಟಣ, ನಡಿಪಿನಾಯಕನಹಳ್ಳಿ ಆಗ್ಬೋದು, ಯಣಂಗೂರು ಆಗ್ಬೋದು, ಕುಲ್ಮಿ ಹೊಸೂರು ಆಗ್ಬೋದು, ದೇವಗನಹಳ್ಳಿ ಆಗ್ಬೋದು, ಹಿರೇಬಲ್ಲ ಆಗ್ಬೋದು, ಗೊಲ್ಲಹಳ್ಳಿ ಆಗ್ಬೋದು, ಈ ಭಾಗದಲ್ಲಿ ಸುಮಾರು ಒಂದು 500ಕ್ಕೆ ಹೆಚ್ಚು ಬೋರ್ವೆಲ್ಗಳಿದೆ. ಬೋರ್ವೆಲ್ಗಳು 1.5 ಇಂಚಿಂದ 2 ಇಂಚು ಇಷ್ಟೇ ನಮ್ಗೆ ನೀರು. ಇದರಲ್ಲೇ ನಾವು 1500 ಅಡಿಯಿಂದ 2000 ಅಡಿ ಡೀಪ್ ತೆಗೆದು, ಬೋರ್ವೆಲ್ ತೆಗೆದು ನೀರಾವರಿನ ನಾವು ಈಚೆ ತೆಗೆದು ನಾವು ವ್ಯವಸಾಯ ಮಾಡ್ತಾಯಿದ್ವಿ.
1500 ಡೀಪ್.
ನಾವು ಕೃಷಿನ ನಂಬ್ಕೊಂಡು ಜೀವನ ಮಾಡ್ತಾಯಿದ್ವಿ ಹೊರತು ಬೇರೆ ಯಾವುದೂ ಇಲ್ಲ. ನೀವೇನು ಕೈಗಾರಿಕಾ ಪ್ರದೇಶ ಬಂದ್ಬಿಟ್ಟು ನಮಗೇನು ಕೆಲಸ ಕೊಡಿ ಅಂತ ನಿಮ್ಗೆ ಯಾರು ಕೇಳಲಿಲ್ಲ.
ನಾವು ಕೇಳೋರಲ್ಲ.
ನಾವೇನು ಯಾವತ್ತಾದರೂ ನಿಮ್ಗೇನು ಅರ್ಜಿ ಕೊಟ್ಟಿದ್ದೀರ? ನಾವು ಕೇಳಿರೋದೊಂದು, ನೀರು ಕೊಡಿ. ನೀವು ಸಚಿವ್ರಿಗೆ ಏನಾದರೂ ರೈತರ ಬಗ್ಗೆ ಕಾಳಜಿ ಇದ್ದರೆ ನಮ್ಮ ಭಾಗದಲ್ಲಿ ನೀರು ಕೊಡಿ, ನಮ್ಗೆ ಸಾಕು. ನೀರು ಕೊಟ್ಟರೆ ನಿಮ್ಗೆ ಚಿನ್ನದಂಥ ಬೆಳೆಗೆ ಬೆಳ್ಕೊಡ್ತೀವಿ ನಾವು. ಅದನ್ನು ಬಿಟ್ಬಿಟ್ಟು ಫಲವತ್ತಾದ ಭೂಮಿಗಳನ್ನ ನೀವು ಕೈಗಾರಿಕಾ ಉದ್ಯಮಿಗಳಿಗೋಸ್ಕರ ನೀವು ಹೆಲ್ಪ್ ಮಾಡಿದ್ರೆ ನಾವು ರೈತರು ಎಲ್ಲ ಹೋಗ್ಬೇಕು? ನೀವು ರೈತರ ಪರನಾ ಇಲ್ಲ ಉದ್ಯಮಿಗಳ ಪರನಾ? ಇದನ್ನು ಸ್ಪಷ್ಟೀಕರಣ ಕೊಡಿ ನಮಗೆ. ನೀವು ಬನ್ನಿ, ನೀವು ನಮ್ಗೆ ನಮ್ಮ ಸಚಿವರು, ನೀವು ನಮ್ಗೆ ಉಸ್ತುವಾರಿ ಸಚಿವರಾಗಿದ್ದೀರಾ, ಬಂದು ನೀವು ರೈತರ ಜೊತೆ ಸಂಪರ್ಕ, ಯಾರ್ಯಾರು ಸಂಪರ್ಕ ಇದ್ದರೆ ಎಲ್ಲರಿಗೂ ಕಾಲ್ ಮಾಡಿ, ನಾವು ಬರ್ತೀವಿ. ವೀಕ್ಷಣೆ ಮಾಡಿ. ಫಸ್ಟು ವೀಕ್ಷಣೆ ಮಾಡ್ದಿರ ನೀವೆಲ್ಲೋ AC ರೂಮ್ಗಳಲ್ಲಿ ಕುತ್ಕೊಂಡ್ಬಿಟ್ಟು ಎಲ್ಲೋ ಬಂಜರು ಭೂಮಿ ಅಂತಂದಾಗ ನಮ್ಗೆ ಎಷ್ಟು ನೋವಾಗ್ತದೆ. ಈಗ ನೀವು ಮಾಧ್ಯಮಗಳ ಮುಖಾಂತರ ನೀವು ನೋಡಿ, ಈಗ ಪ್ರತಿಯೊಂದು ಬೆಳೆನೂ ನೋಡಿ. ಈಗ ಶುಂಠಿ ನಮ್ಮೂರಲ್ಲಿ ಒಂದು 150 ಎಕರೆ ಮಾಡ್ತಾಯಿದ್ದೀವಿ. ಆಮೇಲೆ ಚಿಲ್ಲರೆ ಬೆಳೆಗಳು ಏನು ತರಕಾರಿ ಆಗ್ಬೋದು, ದಾಳಿಂಬೆ ಆಗ್ಬೋದು, ದ್ರಾಕ್ಷಿ ಆಗ್ಬೋದು, ಕಂಬಳಿ ಗಿಡ,
ದ್ರಾಕ್ಷಿ, ಕಂಬಳೆ ಗಿಡ,
ಅಡಿಕೆ,
ಅಡಿಕೆ ಎಲ್ಲಾನು ಸೇರಿ ಒಂದು 650ರಿಂದ 700 ಎಕರೆ.
ಸಂಪರ್ಬನೆ ಗಿಡ.
ಮಾವಿನ ಗಿಡ ಈಗ ಯಾರೋ ಶ್ರೀಮಂತರು ಹಾಕೊಂಡವ್ರೆ ಮಾವಿನ ಗಿಡ, ಏನೋ ವ್ಯವಸಾಯ ಮಾಡೋಕ್ಕಾಗಿಲ್ಲ ಅಂತ ಇದ್ದವ್ರು ಹಾಕಿರ್ಬೋದು, ಅದು ಒಪ್ಕೊಳ್ಳೋಣ. ಇನ್ನು ಅದ್ರ ಹೊರತುಪಡಿಸಿದ್ರೆ ಕೇವಲ ಒಂದು 100ರಿಂದ 120 ಎಕರೆ ಮಾತ್ರ ನಮ್ಮದು ಖಾಲಿ ಇರೋ ಜಮೀನಿದೆ.
ರಾಗಿ ರಾಗಿ
ನೀಲಗಿರಿ ಅದು ಖಾಲಿ ಇಲ್ಲ.
ಆಮೇಲೆ ಗೋಮಾಳ ಪ್ರತಿಯೊಬ್ಬರು ಉಳುಮೆ ಮಾಡ್ತಾವ್ರೆ, ಯಾರೂ ಸಹ ಬೀಡ್ ಬಿಟ್ಟಿಲ್ಲ. ಫಸ್ಟು ಅದನ್ನು ಸಹ ನೀವು ನಿಮ್ಮ ಅಧಿಕಾರಿಗಳ ಮುಖಾಂತರ ತಿಳ್ಕೊಳ್ರಿ, ಯಾರೂ ಸಹ ಬೀಡ್ ಬಿಟ್ಟಿಲ್ಲ.
ರಾಗಿ ರಾಗಿ ಬೆಳಿತಾವ್ರೆ.
ಎಲ್ಲರೂ ಸಹ ರಾಗಿ ಆಗ್ಬೋದು, ಮಾವಿನ ಗಿಡ ಆಗ್ಬೋದು, ಇಲ್ಲ ತರಕಾರಿ ಆಗ್ಬೋದು, ಇಲ್ಲ ಬೋರ್ವೆಲ್ ಆಗಿ. ಈಗ ಪಕ್ಕದೂರಲ್ಲಿ ಎಣಂಗೂರಲ್ಲಿ ಮನೆಗಳೇ ಕಟ್ಟವ್ರೆ ಗೋಮಾಳದಲ್ಲಿ, ಪಾಪ ಅವರೆಲ್ಲ ಎಲ್ಲಿಗೆ ಹೋಗ್ಬೇಕು?
ಎಲ್ಲಿ ಹೋಗ್ಬೇಕು?
ಇದೆಲ್ಲ ನೀವು ಸರ್ಕಾರ ಎಲ್ಲೋ ಕೂತ್ಕೊಂಡು ತೀರ್ಮಾನ ಮಾಡೋದಲ್ಲ, ರೈತರ ಜೊತೆ ಸಂಪರ್ಕ ಮಾಡಿ ತೀರ್ಮಾನ ಮಾಡಬೇಕಾಗಿತ್ತು. ಇವತ್ತು ಉದ್ಯಮಿಗಳಿಗೋಸ್ಕರ ನಮ್ಮನ್ನೆಲ್ಲ ಬಲಿ ಕೊಡೋದು ಎಷ್ಟು ಮಾತ್ರ ಸರಿ ಅಂತ ನಾವು ಕೇಳಕ್ಕೆ ಇಷ್ಟಪಡ್ತೀವಿ. ಈಗ ಸಾಕಷ್ಟು ಉಳುಮೆ, ರೇಷ್ಮೆ ಈ
ರೇಷ್ಮೆ ಜಾಸ್ತಿ ಅಂತ ಹೇಳಪ್ಪ ನಾವು.
ರೇಷ್ಮೆ ಜಾಸ್ತಿ.
ಭಾಗದಲ್ಲಿ 95% ರೇಷ್ಮೆ ಬೆಳೆದು ನಾವು ಇಡೀ ದೇಶಕ್ಕೆಲ್ಲ ವಿದೇಶಕ್ಕೂ ಕೊಡ್ತಾ ಇದ್ದೀವಿ. ಆಮೇಲೆ ಹೈನುಗಾರಿಕೆ ಈ ಭಾಗದಲ್ಲಿ ಒಂದು 14,000ರಿಂದ 15,000 ಏನು ಹಸುಗಳು, ದನಕರುಗಳು, ಮೇಕೆಗಳು, ಕುರಿಗಳು, ಕೋಳಿಗಳು ಎಲ್ಲಾನು ಸಾಕ್ತಾ ಇದೀವಿ. ನಾವು ಇದನ್ನೆಲ್ಲ ಬಿಟ್ಬಿಟ್ಟು ಪಾಪ ಅವನ್ನೆಲ್ಲ ಬಲಿ ಕೊಟ್ಟು ಉದ್ಯಮಿಗಳಿಗೋಸ್ಕರ ನಾವು ಬಿಟ್ಕೊಡಕ್ಕೆ ಯಾವುದೇ ಕಾರಣಕ್ಕೂ ನಾವು ಒಪ್ತಾ ಇಲ್ಲ. ನೀವು ಈ ಕೂಡಲೇ ಕೈಗಾರಿಕಾ ಪ್ರಾಥಮಿಕ ಸದಸ್ಯತ್ವ ಏನು ಹೊರಡಿಸಿದ್ದೀರೋ ಅದನ್ನು ಹಿಂಪಡಿಬೇಕು. ನೀವು ಹಿಂಪಡೆದಾಗ ರೈತರಿಗೆ ಏನಾದರೂ ಅನುಕೂಲ ಆಗ್ತದೆ. ನೀವೇನಾದರೂ ಮುಂದೆ ನಾವು ಅದೇ ಸರಿ ಅಂತಂದಾಗ ನಾವು ಹೋರಾಟಗಳು ಮಾಡಬೇಕಾಗ್ತದೆ. ನಾವು ಯಾವುದೇ
ಸರ್, ನಾವು ಪ್ರಾಣನ ಬಿಡ್ತೀರಿ, ಆ ಜಾಗದ ಪ್ರಾಣನ ಬಿಡ್ತೀರಿ, ಜಮೀನ್ ಬಿಡಲ್ಲ ನಾವು. ಪ್ರಾಣ ಬೇಕಾದ್ರೆ ಬಿಟ್ಬಿಡ್ತೀರಿ ಅದ್ರಾಗೆ. ನಾವು ಅದ್ರಾಗೆ ಜೀವನ ಮಾಡೋದು, ಅದ್ರಾಗೆ ಜೀವನ ಮಾಡೋದು.
ಏನಾದ್ರು ಮಾಡೋದೇ ಆದ್ರೆ ಮಾಡ್ಬೋದು.
ಅಷ್ಟೇ.
ಭೂಮಿ ಅಂತೂ ಕೊಡಲ್ಲ, ಯಾವುದೇ ರಾಜಕಾರಣ ಬಂದ್ರು ಇಲ್ಲಿ ನಾವು ಅದನ್ನ ಅಲೋ ಮಾಡೋದಿಲ್ಲ.
ಕೊಡಲ್ಲ.
ನಮಗ್ ಇದು ಬಿಟ್ರೆ ಬೇರೆ ಯಾವುದೇ ಒಂದು ವ್ಯವಸಾಯ ಬಿಟ್ರೆ ಬೇರೆ ಏನೂ ಇಲ್ಲ ನಮ್ಗೆ.
75%
ಈ ಪ್ರದೇಶದಲ್ಲಿ 85% ರೈತರು ವಿರೋಧ ಮಾಡ್ತಾವ್ರಿ. ಯಾವುದೇ ಕಾರಣಕ್ಕೂ ರೈತರು ಕೊಡ್ತೀವಿ ಅಂತ ಯಾರು ಹೇಳಿಕೆ ಕೊಟ್ಟಿಲ್ಲ.
ಅವ್ರು ಫ್ಯಾಕ್ಟ್ರಿ ಮಾಡೋದು ಬೇಡ, ನಾವೇ ಸಂಬಳ ಕೊಡ್ತೀರ ಅವ್ರ.
ಏನ್ ಕೊಡ್ತಾರ ಅವರು? ನಾವು ಒಂದ್ ಎಕರೆ ಬೆಳೆ ಹಾಕಿದ್ರೆ 100 ಜನಕ್ಕೆ ಸಂಬಳ
ಅವರು ಬರೀ ನಾನು ಇವತ್ತು ಬೆಳೆದ ಹೊಟ್ಟೆ ತುಂಬ ಊಟ ತಿಂದು ಒಂದು 10 ಜನಕ್ಕೆ ಊಟ ಹಾಕ್ತಿದ್ದಾರೆ. ಇವತ್ತು ಸಾವಿರಾರು ಜನ ಬಂದ್ರೆ ಊಟ ಹಾಕೋ ಇದಿದೆ ನಮ್ಮ ರೈತರಿಗೆ. ಅದನ್ನ ತಿಳ್ಕೊಳ್ದೆ ಇವ್ರು ಅನ್ನ ಕೊಡ್ತಿರೋ ರೈತರನ್ನ ತಗೊಂಡೋಗ್ಬಿಟ್ಟು ಹೊರಗಡೆ ಹೋಗ್ರಿ, ನೀವೆಲ್ಲ ನಿಮ್ಗೆ ಉದ್ಯೋಗ ಕೊಡ್ತೀರಿ ಅಂತ ಹೇಳ್ಬಿಟ್ಟು ನಾವೇನು ಅವ್ರ ಹತ್ರ ಯಾವ ಕೆಲಸಕ್ಕೆ ಹೋಗೋಣ? ಇವತ್ತು ಕಂಪ್ನಿ ಮಾಡಿ 10 ವರ್ಷ ಆಗುತ್ತೆ. ಅವರು ಜಮೀನಿಗೆ ತಗೊಂಡು 10 ವರ್ಷ ನಾವು ಎಲ್ಲಿ ಹೋಗ್ಬೇಕು? ಕೆಲಸ ಇಲ್ಲದೆ ನಾವೇನಲ್ಲಿ ಇನ್ನೊಬ್ಬರ ಹತ್ರ ಇದಕ್ಕೆ ಹೋಗೋಣ? ನಾವು ಅನ್ನ ಬೆಳೆಯೋರು ಏನಾಗಬೇಕು? ಅದಕ್ಕೋಸ್ಕರ ನಾವು ಹೇಳ್ತಾ ಇದ್ರೆ ಯಾವುದೇ ಕಾರಣಕ್ಕೂ ಭೂಮಿ ಮಾತ್ರ ಕೊಡೋದಿಲ್ಲ.
ಅಲ್ಲ ಸರ್, ಏನ್ ಕೆಲಸ ಕೊಡ್ತಾರೆ ನಮ್ಗೆ? 60 ವರ್ಷ ಆಗಿದೆಲ್ಲ, ಓ ನಮ್ಗಿಲ್ಲ, ನಾವು ಏನ್ ಕೆಲಸ?
ಕರೋನಾ ಟೈಮಲ್ಲಿ ಕೆಲಸ ಇಲ್ಲ, ಎಲ್ಲಾರು ಕಂಪ್ನಿಗಳೆಲ್ಲ ಬಾಕ್ಲಾಕಿದ್ರು. ಅವತ್ತು ಯಾರು ಅನ್ನ ಕೊಟ್ರು? ರೈತರು ಯಾರು ಮನೇಲಿ ಹೋಗೋ ಬಾಕ್ಲಾಕೊಂಡು ಅವತ್ತು ದುಡಿದ್ರು, ದುಡ್ದು ದೇಶಕ್ಕೆ ಅವತ್ತು ಅನ್ನ ಕೊಟ್ರು. ಅವತ್ತು ಲಾಕ್ಡೌನ್ ಮಾಡಿದಾಗನು ಕಂಪ್ನಿಗಳವ್ರು ಏನ್ ಕೊಟ್ರು ಅವತ್ತು ಹೇಳಿ? ಯಾವ ಕಂಪ್ನಿಗಳವ್ರು ಏನಾದ್ರು ಲಾಕ್ಡೌನ್ ಟೈಮಲ್ಲಿ ಊಟ ಹಾಕಿದ್ರ? ಯಾರಿಗಾದ್ರೂ ಒಂದು ಸಂಬಳ ಕೊಟ್ರು ಅವರು? ಆದ್ರೆ ನಮ್ಮ ರೈತರು ಅವತ್ತು ಕೆಲಸನೂ ಕೊಟ್ಟರು, ಅನ್ನನೂ ಹಾಕಿದ್ರು. ಅದ್ರ ಲೋಡ್ ಲೋಡ್ ಬೆಳೆದು ತರಕಾರಿ ತಗೊಂಡೋಗಿ ಕೊಟ್ರು ಅವ್ರಿಗೆ. ಎಷ್ಟೋ ಜನ ತರಕಾರಿ ದಾನವಾಗಿ ಕೊಟ್ಟು ಬಂದ್ರೆ ರೈತರು ಕೊಡಿದ್ರೆ ಯಾವ ಕಂಪ್ನಿಗಳು ಕೊಟ್ರೆ ಇವ್ರಿಗೆ? ನಾನು ಅದನ್ನೇ ಕೇಳ್ತಾ ಇದ್ದೆ ಮಾನ್ಯ ಸಚಿವರ ಹತ್ರ ಕೇಳ್ತಾ ಇರೋದು ಏನಂದ್ರೆ, ತರಕಾರಿ ನಾವು ಬಿಟ್ಟು ಯಾರು ಬೆಳೆದು ಕೊಟ್ಟವ್ರು, ರೈತರು ಬಿಟ್ಟು ಯಾರಾದ್ರೂ ಬೆಳ್ಕೊಟ್ಟಿದ್ರೆ ಹೇಳಿ ಅವರು. ಇವ್ರು ಕಂಪ್ನಿಗಳವ್ರು ಏನೋ ಕಂಪ್ಯೂಟರ್ಗಳನ್ನ ಬೆಳೀತಾರ? ಇವ್ರು ಸುಮ್ಮನೆ ಅಲ್ಲಿ ಕುತ್ಕೊಂಡು ಇಲ್ಲಿ 400 ಎಕರೆ ಇರೋದು, 50 ಎಕರೆ ಇರೋದು ಅಂತೇಳಿ ಬಾಯಿ ಮಾತಲ್ಲಿ ಹೇಳೋದಲ್ಲ. ಬನ್ನಿ ರೈತರ ಹತ್ರ ನಿಂತ್ಕೊಂಡ್ಲಿ, ರೈತರ ಸಭೆ ಕರೀಲಿ, ಇಲ್ಲೇ ಬಂದು ಹಳ್ಳಿಗಳಲ್ಲಿ, ಅಲ್ಲೇ ಹಳ್ಳಿಗಳಲ್ಲೇ ಬರಲಿ ಅವರು, ಕೇಳಲಿ, ಚರ್ಚೆ ಮಾಡಲಿ. ಹಳ್ಳಿಗಳಲ್ಲಿ ಯಾರೋ ಖಾತೆದಾರರು ಅಲ್ದಿರೋರು, ಜಮೀನು ಹೋಗ್ದಿದ್ದವ್ರು ಯಾರೋ ಹೇಳ್ತಾರೋ ಅಂದ್ಬಿಟ್ಟು ಅವ್ರ ಮಾತು ಕೇಳ್ಬಿಡ್ತದ. ಖಾತೆದಾರ ಬಂದು ಕೇಳಲಿ, ಇಲ್ಲಿ ಕೇಳಿ ಮಧ್ಯೆ ಏಜೆಂಟ್ ಮಾತು ಕೇಳ್ಬಿಟ್ಟು ಅವರು ಏಜೆಂಟ್ ಮಾತು ಕೇಳಿ ಈ ತರ ನಿರ್ಣಯ ತಗೊಂತಾರೆ, ತಪ್ಪು ಅವರು.
150ರಿಂದ 200 ಎಕರೆ ಶುಂಠಿನೇ ಐತೆ ಸರ್ ನಮ್ಮೂರ ಹತ್ರ.
ನಾವು ಖಂಡಿಸ್ತಾ ಇದ್ದಾರೆ. 250 ಕೋಟಿ ರೇಷ್ಮೆ ಮಾರ್ಕೆಟ್ ಮಾಡ್ತಿದ್ದಾರೆ. ಯಾರ ಏನ್ ಮಾಡ್ತಿದ್ದಾರೆ? ರೇಷ್ಮೆ ಎಲ್ಲ ಬೆಳೆಯರೆಲ್ಲ ಹೊರಟೋದ್ ರೈತರೆಲ್ಲ ಹೋದ್ಮೇಲೆ ಸುಮ್ ಸುಮ್ನೆ ಮಾರ್ಕೆಟ್ ಮಾಡ್ತಿದ್ದಾರೆ.
ರೇಷ್ಮೆ ಹೋಗ್ತಾ ಇರೋದು.
ಅತಿ ಹೆಚ್ಚು ರೇಷ್ಮೆ ಬೆಳೀತಾ ಇರೋದೇ ಜಮಕೋಟೆ ಹೋಬಳಿಯಿಂದ.
ಹೈಯೆಸ್ಟ್ ರೇಷ್ಮೆ, ಹೆಚ್ಚು ರೇಷ್ಮೆ ಬೆಳೀತಾ ಇರೋದು ನಮ್ಮ ಜಮಕೋಟೆ ಭಾಗ.
ಜಮಕೋಟೆ ಹೋಬಳಿ.
ಅದರಿಂದ ಸಚಿವರು ಈ ಕೂಡಲೇ ಈ ಭೂ ಸ್ವಾಧೀನ ಕ್ರಮವನ್ನು ಕೈ ಬಿಡಬೇಕಾಗಿ ನಾವು ಕೇಳ್ಕೊಳ್ತೀವಿ.
ನನ್ಗೀಗ 60 ವರ್ಷ ಆಗ್ಯದ, ಏನ್ ಕೆಲಸ ಮಾಡಕ್ ಬರ್ತದ ನಂಗೆ ಕೇಳ್ರಿ. ಇಷ್ಟು ವಯಸ್ಸಾದ್ಮೇಲೆ ಇಲ್ಲಿ ನಮ್ಗೆ ಓ ನಮ್ಗಿಲ್ಲ, ರೈತನ ಕೆಲಸ ಬಿಟ್ಟು ಇನ್ನೇನು ಬರಲ್ಲ ನಮ್ಕ. ಇನ್ನೇನು ಮಾಡ್ತೀರಿ ನಾವು? ಅವ್ರು ಕೊಟ್ಟಿದ್ದ ಕೆಲಸ ನಾವ್ ಏನ್ ಮಾಡಕತ್ತದ, ನಮ್ ಕೈಲಿ ಏನ್ ಬರ್ತದ ಹೇಳ್ರಿ. ಇಲ್ಲ ಅವ್ರು ಹೇಳ್ತಾರೆ ಬಾತ್ರೂಮ್ ತೊಳೆಪ್ಪ, ಇದು ಕಕ್ಸೆತ್ತು ಅಂತಾರ, ಅದ್ ಮಾಡ್ಬೇಕು ನಾನು ಅಷ್ಟೇ. ಇನ್ನ ಜಮೀನ್ ಇದ್ರೆ ನಾವು 10 ಜನ ಸಾಕಷ್ಟು ಕೆಪಾಸಿಟಿ ಐತೆ ನನ್ಕ. 10 ಜನಕ್ಕೆ ಊಟ ಹಾಕ್ತೀನಿ ದಿವಸ.
ಒಂದು ಬೆಳೆ ಇಟ್ರೆ ನಾವು 100 ಜನ ಕೆಲಸ ಕೊಡ್ತೀವಿ ನಾವು.
ಇಲ್ಲ ಅವ್ರ ಮನ್ಗೆ ಹೋದ್ರೆ ಅವ್ರ ಇಬ್ರಿಗೆ ಹಾಕೋಕ್ಕೂ ಕೆಪಾಸಿಟಿ ಇಲ್ಲ ಅವ್ರಕ. ದಿವಸ ಒಂದ್ ಹೊತ್ತಿಗೆ 20 ಲೀಟರ್ ಹಾಲು ಹಾಕ್ತೀನಿ ನಾನು. 4 ಹಸ ಮಡಗಿದ್ನಿ, 1.5 ಎಕರೆ ತೋಟ ಮಾಡ್ತೀನಿ. ಅಲ್ಲ ಇನ್ನೇನ್ರ ನಾವು ಜೀವನ ಮಾಡಕ್ಕಾಗದ ಸರ್ ನಾವು? ಅಲ್ಲ ನಾನು ಈಗ ನಮ್ಕ ಬರಂತ ಉದ್ಯೋಗ ನಾವು ಹಿಡ್ದಿದ್ರಿ, ಮಾಡ್ತಾ ಇದ್ರಿ. ಅವರು ಕೆಲಸ ಕೊಡ್ತೀನಿ ಅಂತಾರಲ್ಲ, ಆ ಕೆಲಸದಾಗ ನಂಗೆ ಏನು ಬರ್ತದ ಅಲ್ಲಿ ಹೇಳ್ರಿ ನೀವು? ಆ ಕೆಲಸ ಮಾಡೋದು ಬರ್ತದ ಇಲ್ಲ ಒಂದು ಕಂಪ್ಯೂಟರ್ ಒತ್ತೋದು ಬರ್ತದ ನಂಗೆ ಏನು ಬರ್ತದ? ಅದೇ ಅವ್ರು ಕೊಡ್ತಾರೆ ಯಾವ್ದೊಂದು ಕರೆಂಟ್ ಗಿರೆಂಟ್ ಸಿಕ್ ಸತ್ತೋಗ್ಬೇಕಲ್ಲಿ ರೈತನ ಅಷ್ಟೇ. ಅವ್ರು ಅಂಥದ್ದು ಕೊಡ್ತಾರೆ ನನ್ಗೆ ಅಷ್ಟೇ ಅವರು. ಪ್ರಾಣ ಬೇಕಾದ್ರೆ ಬಿಡ್ತೀನಿ ಆ ಜಮೀನ್ದಾಗ, ಆದ್ರೆ ಜಮೀನು ಬಿಡಲ್ಲ. ಎಲ್ಲ ಮುಗ್ದೈತೆ ನಂದು.
ಆಂಜನಪ್ಪನವ್ರು ನಾವು ಈ ವ್ಯವಸಾಯ ಬಿಟ್ರೆ ನಮ್ಗಿನ್ನೇನು ಬ್ಯಾರೆ ಏನು ಉದ್ಯೋಗ ಇಲ್ಲ.
ಹ್ಞೂ.
ಏನೋ ಇದ್ರಾಗ ಜೀವನ ಮಾಡ್ಬೇಕು. ಇದು ಬಿಟ್ರೆ ನಮ್ಗೆ ಏನು ಅನುಕೂಲನೂ ಇಲ್ಲ ಇದ್ರಾಗ ಜೀವನ ನಾವು. ಹ್ಞೂ, ಇದನ್ನ ಉಳಿಸ್ಕೊಟ್ರೆ ಏನೋ ನಾವು ಜೀವನ ಮಾಡ್ಕೊಂತೀರಿ. ಇನ್ನು ಬ್ಯಾರೆ ಏನು ಕೆಲಸ ಉದ್ಯೋಗ ಏನೂ ಇಲ್ಲ.
ಇವಾಗ ನೀವು ಕೈಗಾರಿಕಾ ಪ್ರದೇಶ ಮಾಡ್ಬೇಕಂತ ಅವರೆಲ್ಲ, ನೀವು ಭೂಮಿಯನ್ನು ಬಿಟ್ಕೊಡ್ತೀರಾ?
ಹೌದು ಸರ್, ಬಿಟ್ಕೊಡಕ್ಕಾಗಲ್ಲ ಸರ್. ನಾವು ಬಿಟ್ಕೊಟ್ರೆ ನಾವು ಎತ್ತೋಗೋಣ. ಇದು ಬಿಟ್ರೆ ಹ್ಞೂ ನಮ್ಮ ಪಾಣ ಆದ್ರೂ ಬಿಟ್ಟೇರಿ, ನಾವು ಭೂಮಿ ಬಿಡಲ್ಲ ಸರ್. ಹ್ಞೂ.
ಜೋರಾಗಿ ಹೇಳಿ ಸರ್, ನಿಮ್ಮ ಹೆಸರು ಹೇಳ್ಬಿಟ್ಟು ಹೇಳಿ.
ಮಾತಾಡವ. ನಮ್ಮ ಜಮಕೋಟೆ ಹೋಬಳಿ, ಶಿಡ್ಲಘಟ್ಟ ತಾಲೂಕು, ಎಣ್ಣಂಗೂರು ಗ್ರಾಮ. ನಮ್ಮದು ಜಮೀನು ಈ ತರಂತರಲ್ಲಿ 3 ತಲಾಂತರದ ಆಸ್ತಿ. 3 ತಲಾಂತರದಿಂದ ಒಂದು ಕುಂಟೆ ಜಮೀನು ಮಾರಿಲ್ಲ ನಾವು. ಅದರಲ್ಲೇ ನಮ್ಮಪ್ಪ, ಅವರಪ್ಪ, ಅವ್ರ ತಾತ ಎಲ್ಲ ಬೆಳ್ಕೊಂಬಂದು ಎಲ್ಲ ಉತ್ಪತ್ತಿ ಮಾಡ್ಕೊಂಡು ಜೀವನ ಮಾಡ್ಕೊಂಡ್ ಬರ್ತಾ ಇರೋದು. ಆ ಕಾಲದಾನಿಕ ಒಂದು ಕುಂಟೆ ನಾವು ನಮ್ಮೂರ್ಗ ನಾವು ಹಿರಿಯರು, ನಾವೇ ಹಿರಿಯರು, ಊರು ಪಟೇಲ್ರು ಗೊತ್ತಾ. ನಾವು ಅಕ್ರಮ ಜಮೀನು ಒಂದು ಕುಂಟೆ ಮಾಡಿಲ್ಲ. ನಾವು ಮಾಡಿರೋದು ಸ್ವಂತ ಪಿತ್ರಾದಿ ಆಸ್ತಿ, ಪಿತ್ರಾದಿ ಆಸ್ತಿನೇ ನಾವು ಮಾಡಿರೋದು. ಒಂದು ಕುಂಟೆ ಜಮೀನು ನಾವು ಮಾರಿಲ್ಲ. ಮೊದಲು ಬಾಯಾಗಿತ್ತಾ ಇದ್ರಿ, ಬಾಯಾಗ ನೀರು ಯಾತ ಹೊಡಿತಾ ಇದ್ರಿ, ಯಾತ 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 ಕಬಲ್ಬಾನೆ ಹೊಡೆದು ಆಲೂಗಡ್ಡೆ ಬೆಳೆದು ಜೀವನ ಮಾಡಿರೋರು.
3 ಜನಕ್ಕ
ಜೀವನ ಮಾಡಿ ನಾವು ಮಕ್ಕಳನ್ನ ಅಭಿವೃದ್ಧಿ ಮಾಡ್ಕೊಂಡು ಈ ಮಟ್ಟಕ್ಕೆ ಬಂದಿದ್ದೀವಿ. ಅವರು ದುಡ್ಡು ಕೊಡೋದು, ನಾವು ಜಮೀನು ಯಾವ ಕಾರಣಕ್ಕೂ ಪಿತ್ರಾ ಜಾಸ್ತಿ ಬಿಡೋದಿಲ್ಲ. 2000 3000 ಎಕರೆ ಐತೆ ಏನು ಸರ್ಕಾರಿ ಜಾಗ, ಫಾರೆಸ್ಟು ಸೆಂಟ್ರಲ್ ಗೌರ್ಮೆಂಟ್ದು ತೆಗೀರಿ.
ಕೃಷಿ ಭೂಮಿ ಬಿಡಲ್ಲ. ಫಾರೆಸ್ಟ್ ಡಿಪಾರ್ಟ್ಮೆಂಟ್
ನಮ್ಮ
ಏ ರಾಜಕಾರಣ ಅದ್ರಾಗ
ತಾತವರು ಗೋಮಾಳ ಗೊತ್ತಾ, ಗೋಮಾಳ ಎಣ್ಣಂಗೂರ ಹತ್ರ ಗೊತ್ತಾ, ಗೋಮಾಳ ಜಮೀನ ಇದ್ರಕ ಫಾರೆಸ್ಟ್ ಬರ್ದಿದ್ದಾನೆ, ಏನೋ ಹೋಗ್ಕೊಡುದು ಅಂತ ಹೇಳ್ಬಿಟ್ಟು ಅಗ್ರಿಮೆಂಟ್ ಮಾಡಿದ್ದಾನೆ. ಬೇಕಾದ್ರೆ ಏನೋ ಇದರಲ್ಲಿ ಫಾರೆಸ್ಟ್ ಡಿಪಾರ್ಟ್ಮೆಂಟ್ ಅಲ್ಲಿ ತೆಗಿಸ್ಲಿ, ಎಣ್ಣಂಗೂರು ಎರೇಗೌಡರು ಕದಿರಪ್ಪ ಅಂತ ತೆಗಿಸ್ಲಿ, ದಾಖಲೆ ಇದ್ರಲ್ಲಿ ತೆಗಿಸ್ಲಿ, ತಾಲೂಕು ಆಫೀಸಲ್ಲಿ ಮೂಲ ಹೆಂಗೈತೆ ಜಮೀನುಗಳು, ಯಾರನ್ನ ಒಂದು ಕುಂಟೆ ಮಾರಿದ್ರೆ ಕೇಳಲಿ, ಅದರಿಂದ ಜೀವನ ಮಾಡ್ಕೊಂಬಂದಿರೋದು. ಆವತ್ತು 1 kg ಬಂದು ಏನೋ ಹಂದಿ ಬಾಡು 1 ರೂಪಾಯಿ, 1 ರೂಪಾಯಿ ರೇ. ಮರಿ ಮಟನ್ ಬಂದು 2 ರೂಪಾಯಿ. ಆ ಕಾಲದ ನಿಂಕ ಜೀವನ ಮಾಡಿ 2 ವರ್ಷ ಬರಗಾಲ ಆಗಿತ್ತು ಗೊತ್ತಾ. ಬಿಳಿ ಕೆಂಪು ಜೋಳ ತಿಂದಿದ್ದೀವಿ, ಸೊಪ್ಪು ತಿಂದಿದ್ದೀವಿ. ಅವತ್ತು ಜಮೀನು ಒಂದು ಕುಂಟೆ ಜಮೀನು ಕಳ್ದಿಲ್ಲ, ಒಂದು ಕುಂಟೆ ಜಮೀನು ಕಳ್ದಿಲ್ಲ ನಮ್ಮೂರ ಹತ್ರ. ಈ ಅಕ್ಕಪಕ್ಕ ಊರುಗಳು 5 ಊರು ಯಾರನ್ನ ಒಂದು ಕುಂಟೆ ಜಮೀನು ಏನಾನ ಕಳ್ದಿದ್ರೆ ಕರ್ಕೊಂಬನ್ನಿ, ಅವ್ರು ದುಡ್ಡು ಕೊಡೋದು ಬೇಕಾಗಿಲ್ಲ ಗೊತ್ತಾ. ನಾವೊಂದು ಬೆಳೆ 2 ಎಕರೆ ಬೆಳೆದಿದ್ರೆ 4 ತಿಂಗಳಕ 80,000 90,000 ರೂಪಾಯಿ ಬೆಳಿತೀವಿ. ರೇಷ್ಮೆ ಒಬ್ಬ ಎಂಟು ಅಲ್ಲಲ್ಲ ಹೇಳ್ತೀನಿ ಕೇಳಿ, ಒಂದ್ ಎಕರೆದಲ್ಲಿ ಗೊತ್ತಾ ಅಷ್ಟು ಬೆಳಿತೀವಿ.
ಲಕ್ಷ 80, 4 ಲಕ್ಷ 5 ಲಕ್ಷ ಬೆಳಿತೀಯ ನೀನು. 80,000 90,000 ಅಲ್ಲ ಒಂದು ಎಕರೆ.
ಸೀಸನ್ ಸಿಕ್ಕದಂದ್ರೆ 5 ಲಕ್ಷ 6 ಲಕ್ಷ 10 ಲಕ್ಷ ಆಗ್ತದ.
50 ಲಕ್ಷ 50 ಲಕ್ಷ ಗಂಟ ಬೆಳೆದವ್ರು
ಅವ್ರು ದುಡ್ಡು ಕೊಡೋದು ಏನು ನಮ್ಗೆ ಅವಶ್ಯಕತೆನೇ ಇಲ್ಲ, ನಾವು ಜಮೀನು ಬಿಡೋದಿಲ್ಲ. ಒಬ್ಬ ಹೆಂಡತಿ ಗಂಡ 100 ಮಟ್ಟ ಉಳುಮೇಶ್ವರ ಅಂದ್ರೆ 150 ಏನೋ ಕೆಜಿ ಗುಡ್ ಬೆಳಿತಾರ, ಜೀವನ ಮಾಡ್ತಾರ.
ಕೆಜಿ ಗೂಡ್ ಬೆಳಿತಾರ.
4 ಕಸ ಕಟ್ಟಕಟ್ಟವ್ರಂದ್ರೆ ಆ ಸೊಪ್ಪು ತಗೊಂಡೋಗಿ ಆ ದನಗಳಿಗೆ ಹಾಕಿ ಜೀವನ ಮಾಡಿ ನೆಮ್ಮದಿಯಾಗಿ ಜೀವನ ಮಾಡ್ತಾವ್ರೆ.
75 80,000
ಅವ್ರು ಯಾರ ಕೊಡೋದು 10,000 ಕಸ ಗುಡ್ಸಕ್ ಕೂಡ ಆಗೋದಿಲ್ಲ. ಅವ್ರು ನಾವು ಸಂಬಳ ಕೊಡ್ತೀವಿ ನಮ್ಮ ರೈತರದ್ದು. ಜಮೀನ್ ಬಿಡ್ರಿ, ಎಷ್ಟು ಜನ ಬಿಡ್ರಿ ಅನ್ನ ಹಾಕ್ತೀನಿ ನಾನು, 1,000 ಜನ ಬನ್ನಿ ಹಾಕ್ತೀನಿ ಅನ್ನ, ನಾನು ಹಾಕ್ತೀನಿ ಅನ್ನ, ನಾವು ಹಾಕ್ತೀವಿ ಅನ್ನ. ಅವ್ರಿಗ ರಾಗಿ ಬೆಳಿತೀವಿ, 10 ಪಲ್ಲ ರಾಗಿ ಹಾಕ್ತಾವ. 2 ವರ್ಷ ತಿನ್ಬೋದು ಮಳೆ ಹೋದ್ರೆ, 2 ವರ್ಷ ತಿನ್ಬೋದು. ಅದೇ ನೀನು ಕಂಪ್ನಿಗೆ ಹೋಗಿ ಏನ್ ತಿಂತೀಯ, ಏನ್ ತಿಂತೀಯ ಗೊತ್ತಾ? ಇಂಜಿನಿಯರ್ಗಳವ್ರೆ ನಮ್ಮೂರಲ್ಲಿ 65 ಜನ ಇದ್ದಾರೆ, ಎಲ್ಲ ಅಫ್ಸಲ್ಸ್ ಹುಡುಗರೆ.
ಬಂದೆಲ್ಲ ಕೆಲಸಗಳು ಮಾಡ್ತಾರೆ.
ಆಸ್ತಿ ಇಲ್ಲ ಆಸ್ತಿ ಇಲ್ಲ ಅಂತಾರ ಯಾರ ಕೆಲ ಓದೇವ್ರೆ, ಆಸ್ತಿ ಇಲ್ಲ ಅಂತೇಳಿ ಯಾರು ಹೆಣ್ಣು ಕೊಡ್ತಾ ಇಲ್ಲ, ಯಾರೂ ಜಮೀನಿಲ್ಲ. ನೀನು ಓದಿರೋದು ಏನಕ್ಕ, ನೀನು ಎಷ್ಟು ಇರ್ತದ ಏನೋ ನಿನ್ನ ಕೆಲಸ, ನಿನ್ನ ಮಕ್ಕಳಕ್ಕೆ ಏನೋ ಅಂತ ಕೇಳ್ತಾರ, ನಿನ್ನ ಮಕ್ಕಳಕ್ಕೆ ಏನೈತೆ ಜಮೀನೆಲ್ಲ ಐತೆ ಅಂತ ವಾದಗಳು ಮಾಡ್ತಾರ. ಯಾರೋ ಹೇಳಿದ್ರಲ್ಲ ಸಚಿವರು ಬಂದು ಬಂದು ಪರಿಶೀಲನೆ ಮಾಡಲಿ, ಈ ಜಮೀನು ಹೆಂಗಿದೆ, ಚಿನ್ನದ ಭೂಮಿ ಇದು, ಎಷ್ಟು ಮಳೆ ಹೊಡೆದ್ರು ಬೆಳೆ ಹಂಗೆ ಬರ್ತೈತೆ, ಕುಸೋದಿಲ್ಲ.
ಮಳೆ ರೈತ
ಮಳೆ ಹೋದಷ್ಟು ಬೆಳೆ ಹೆಂಗೆ ಬರ್ತೈತೆ ಗೊತ್ತಾ? ಚಿಂತಾಮಣಿ, ಚೇಳೂರು, ಶ್ರೀನಿವಾಸಪುರ ಭೂಮಿ ಎಲ್ಲ ಇದು ಮಳ್ಳ ಭೂಮಿ ಎಲ್ಲ ನಮ್ಮದು, ಕೆಂಪು ಭೂಮಿ. ಆ ಥರ ಇರೋ ಭೂಮಿನ ಯಾವ ಕಾರಣಕ್ಕೂ ಯಾವ ಅಪ್ಪನೇ ಬರಲಿ, ನಮ್ಮ ಪಿತ್ರಾದಿ ಆಸ್ತಿ ಮೂಲತಃ ತೆಗಿಸ್ರಿ. ತಾಲೂಕು ಆಫೀಸ್ ಹೋಗಿ ತಾಲೂಕು ಆಫೀಸ ತೆಗಿಸ್ರಿ ಗೊತ್ತಾ, ತೆಗಿಸ್ರಿ.
ಯಾವ ಕಾರ್ಖಾನೆಗಳು ಹಂಗೂ ಕಾರ್ಖಾನೆ ಕಂಪ್ನಿಗಳು ಮಾಡ್ಲೇಬೇಕಂದ್ರೆ ಸಾಧಿ ಕಡೆ ದಂಡಿಗೆ ಜಮೀನು ಬೇರೆ ಕಡೆ ಎಲ್ಲ ಇದೆ, ಬೀಳು ಭೂಮಿಲಿ ಬಂಡೆ ಮಾಡ್ಕೊಂಡವ್ರು, ಬೇಡ ಅನ್ನಲ್ಲ ನಾವು.
ಎಷ್ಟು ತರಾಂತರದಿಂದ ಐತೆ ಜಮೀನುಗಳು ಅಂತ ತೆಗಿಸ್ಬಿಟ್ಟು ಪರಿಶೀಲನೆ ಮಾಡಿ ತೆಗೀರಿ.
ಸುಮ್ಮನೆ ಈ ಕಡೆ ಬಂದು ಒಳ್ಳೆ ಭೂಮಿ.
3,000 ಎಕರೆ ಐತೆ ಸೆಂಟ್ರಲ್ ಗೌರ್ಮೆಂಟ್, ಮಾಡ್ರಿ. ಯಾವ ಕಂಪನಿ ಬೇಕೋ ಇದ್ರ ಹತ್ರ ಹೋಗಿ ಬಾಗೇಪಲ್ಲಿ ಹತ್ರ ಎಷ್ಟು ಬೇಕೋ ಎಕರೆಗಳು ಕೊಡಿಸ್ತೀನಿ ಬರ್ರಿ. 5,000 ಎಕರೆ ಬೇಕಾ? ಬುಲಡು ಬಾವಿ ಐತೆ, ಎಲ್ಲ ಮಳೆ ಭೂಮಿ ಐತೆ, ಎಲ್ಲ ಗಿಡಗಳು ಮೇಯ್ತಾವೆ, ಅಲ್ಲೋ ಮಾಡಿ.
ಅಲ್ಲೋಗಿ ಮಾಡ್ರಿ. ಯಾಕೆ ಇಲ್ಲಿ ಏರ್ಪೋರ್ಟ್ ಅಂಚಲೆ ಐತೆ ಅಂತ ಹೇಳ್ಬಿಟ್ಟು ಜನಗಳು ನಾಶ ಮಾಡಕ್ಕೆ ಯಾಕೆ ಬರ್ತಾ ಇದ್ರಿ? ಯಾವ ಕಾರಣಕ್ಕೂ ಬಂದೆ ನೋಡೋಣ ಆಗ್ಲಿ, ಯಾರು ಸರ್ವರ್ ಬರ್ತಾರ, ಯಾರು ಬರ್ತಾರ ನೋಡೋಣ ಆಗ್ಲಿ, ನಮ್ಮ ಜಮೀನ್ ಹತ್ರ ನೋಡೋಣ. ನಮ್ದು ಚಿತ್ರ ಜಾಸ್ತಿ, ನಮ್ಮ ಊರ ಹತ್ರ ಎಲ್ಲ ಇರೋದು, ಅಕ್ಕಪಕ್ಕ ಇರುವಲ್ಲ, ಯಾರು ದರಖಾಸ್ತ ಮಾಡ್ಕೊಂಡಿಲ್ಲ. ಎಲ್ಲ ಜೋಡಿ ಗ್ರಾಮ, ಜೋಡಿ ಗ್ರಾಮ.
ಸರ್. ಮಕ್ಕಳ್ಕ ಹೆಣ್ಣು ಹೋದ್ರೆ ಆಸ್ತಿ ಎಷ್ಟದೆ ಅಂತ
ಅಲ್ಲ
ಎಷ್ಟೋದು ಅಂತ ಕೇಳ್ತಾರ,
ಕೇಳ್ತಾರೆ ಸರ್. 5 ಎಕರೆ ಜಮೀನ್ ಇದ್ರು ಮಕ್ಕಳಿಗೆ ಹೆಣ್ಣು ಕೊಡಲ್ಲ ಸರ್.
ಹೆಣ್ಣು ಕೊಡಲ್ಲ.
ಎಷ್ಟದೆ ಆಸ್ತಿ ಅಂತ ಕೇಳ್ತಾರ.
ಎಷ್ಟೋ ಜಾಸ್ತಿ ಅಂತ ಕೇಳ್ತಾರ.
ಎಲ್ಲಿ ಸರ್ ಹೆಣ್ಣು ತರದ್ ಮಕ್ಕಳಿಗೆ ಎಲ್ಲಿ ನೀವು ಹೇಳ್ರಿ ಎಲ್ಲಿ?
ಹೇಳ್ತಾರ ಎಲ್ಲಿ ಬರ್ರಿ.
ಅವರು ಕೆಲಸ ಕೊಟ್ರೆ ನಾವ್ ಎಷ್ಟು ದಿನ ಜೀವನ ಮಾಡಕತ್ತದ?
50,000 ಸರಿ, 50,000 ನಾನು ಕೆಲಸದಾಗಿದ್ದೀನಂದ್ರ ಎಷ್ಟು ಎಕರೆ ಇದ್ದಪ್ಪ ಜಮೀನು ಅಂತ ಕೇಳ್ತಾರ.
ಜಮೀನ್ ಕೇಳ್ತಾರ ಸರ್.
ಜಮೀನ್ ಕೇಳ್ತಾರ. ಜಮೀನೇ ಇಲ್ಲ ಅಂದ್ರೆ ನಿನ್ ಕೆಲಸ ತಗೊಂಬಂದ್ ಏನ್ ಮಾಡ್ತೀಯಾ?
ನೀನ್
ಏನ್ರಿ
ಬೇಡ,
50,000 ಬರ್ತೀಯ, ಏನ್
ಮಾಡ್ತೀಯಾ?
ಅದೆಲ್ಲ ಬೇಡ, ರೈತರು ಬೆಳೆದ್ ಹೇಳ್ರಪ್ಪ ನೀವು,
ಜೀವನ ಮಾಡ್ತೀಯ ಅದ್ರಾಗ ಅಂತಾರ.
ಅಲ್ಲ,
ಅವೆಲ್ಲ ಬೇಡ.
ಜಮೀನ್ ಇಲ್ದ ಮೇಲೆ ಅಲ್ಲ ಸರ್, ಜಮೀನ್ ಇಲ್ದ ಮೇಲೆ ಏನ್ ಜೀವನ ಮಾಡ್ತೀನಿ ನೀನು ಅಂತ ಕೇಳ್ತಾರ ಸರ್.
ರೈತರು ಇಲ್ಲಿ ಬೆಳೆ ಬೆಳೆದ್ರೆ ಇಲ್ಲಿ ತೋಟ ನೋಡ್ತಾರ, ಜಮೀನ್ ನೋಡ್ತಾರ, ನೀನ್ ಏನ್ ಬೆಳೆ ಬೆಳೆತೀಯಾ, ಏನ್ ಕೆಲ್ಸದಾಗಿದ್ಯಾ ಅಂತ ಕೇಳ್ತಾರ.
ಹೆಣ್ಣು 5 ಎಕರೆ ಜಮೀನ್ ಇದ್ರು ಹೆಣ್ಣು ಕೊಡೋದ್ ಕಷ್ಟ ಸರ್ ರೈತರ ಮಗನ್ಕ.
ಇಲ್ಲಿ ಏನಿಲ್ಲ ಅಂದ್ರೆ ಯಾರು ಹೆಣ್ಣು ಕೊಡೋದಿಲ್ಲ, ಯಾರು ಜೀವನ ಮಾಡಕ್ಕಾಗಲ್ಲ.
ಅಲ್ಲ, ನಾವು ತೋಟದಲ್ಲಿ ಸಂಪಾದನೆ ಮಾಡಿರ್ತಾನೆ ಎಲ್ಲರೂ ಸಾಕಾಗದು.
ಈ ತರ ಇರೋದು. ಯಾವ ಕಾರಣಕ್ಕೂ ಸೊಸರು ಬಂದವ್ರ ಯಾರು ಕೇಳಿಲ್ಲ ಸೊಸರು.
ಮಾನ್ಯ ಸಚಿವರಲ್ಲಿ ಕೇಳ್ಕೊಳ್ಳೋದಿಷ್ಟೇ, ನಾವು ಅವ್ರು ಈ ತರ ಸುಮ್ ಸುಮ್ನೆ ಹೇಳಿಕೆ ಕೊಡೋದು ಇದೆಲ್ಲ ಬೇಡ.
ನಾವು ಸೊಸರು ಕಳ್ಕೊಳೋದು ಇಷ್ಟೇ.
ನಾವು ಇವಾಗ ಏನ್ ಹೋರಾಟ ಮಾಡ್ತಾ ಇದ್ರೆ ಈ ಸುಳ್ಳು ಹೇಳಿಕೆಗಳು
ಸುಳ್ಳು ಹೇಳಿಕೆಗಳು, ಸಚಿವರು ಕೊಟ್ಟಿರೋದು
ಯಾವ ಕಾರಣ
ಬೇಡ.
ಸುಳ್ಳು ಹೇಳಿಕೆ ಇದು.
ಅವ್ರು ಬಂದು ಬಂದು ಅವರೇ ಪರಿಶೀಲನೆ ಮಾಡಿ ಖುದ್ದ ಮಾಡ್ಲಿ, ಖುದ್ದ ಮಾಡಿ ಅವರೇ ಊರವರು ಬಂದು ಹಳ್ಳಿ ರೈತರು ಕೇಳಲಿ
ಸಚಿವರು ಕೊಟ್ಟಿರೋದಂತೂ ಸುಳ್ಳು ಹೇಳಿಕೆನೆ.
ಕೇಳಿ
ಏನೈತೆ ಅವ್ರ ಮನಸ್ಸಲ್ಲಿ ಇದೆ ಅಂತ ಅವರೇ ಹೇಳಿ. ಸುಮ್ಮನೆ ಯಾರೋ ಇವಾಗ ಆ ಸಂಘದವರು ಈ ಸಂಘದವರು ಯಾರೋ ರಾಜಕೀಯ ವ್ಯಕ್ತಿಗಳು ಬಂದು ರೈತರನ್ನ ಎತ್ಕಟ್ತಾ ಇಲ್ಲ, ರೈತರೇ ಖುದ್ದಾಗಿ ಅವ್ರ ಹತ್ರ ಕೇಳ್ಕೊಳ್ತಾ ಇರೋದು. ಆದ್ರಿಂದ ನಾವು ಹೇಳೋದಿಷ್ಟೇ, ಈ ಉಗ್ರ ಹೋರಾಟ ಇಷ್ಟಕ್ಕೆ ನಿಲ್ಸಲ್ಲ. ನಾವು ವಿಧಾನಸೌಧಕ್ಕೂ ಮುತ್ತಿಗೆ ಹಾಕ್ತೀರಿ, ಸಚಿವ್ರ ಮನೆಗೂ ಮುತ್ತಿಗೆ ಹಾಕ್ತೀರಿ. ನಾವು ಇದೇ ತರ ಮಾಡಕ್ ಬಂದ್ರೆ ನೂರ ಸಾವಿರಾರು ಜನ ಮುತ್ತಿಗೆ ಹಾಕೋದಂತೂ ಗ್ಯಾರಂಟಿ.
ಗ್ಯಾರಂಟಿ.
ನಮ್ಮ ಅವರು ಇಲ್ಲ, ನಮ್ಮ ರೈತರಿಗೆ ಸಹಕರಿಸಲಿಲ್ಲ ಅಂದ್ರೆ ನಾವು ಖಂಡಿತವಾಗ್ಲೂ ಹಾಕ್ತೀರಿ.
ನಾವು DCಗೂ ಮನವಿ ಕೊಟ್ಟಿದ್ದೀವಿ, ಅಲ್ಲಿ
ಮಾನ್ಯ ಮುಖ್ಯಮಂತ್ರಿಗೂ ಕೊಟ್ಟಿದ್ರಿ,
ತಹಸೀಲ್ದಾರ್ಗೂ ಕೊಟ್ಟಿದ್ರಂತ ಹೇಳ,
ಮುಖ್ಯಮಂತ್ರಿಗೂ ಕೊಟ್ಟಿದ್ದೀವಿ,
ರಾಜ್ಯಪಾಲರಿಗೂ ಕೊಟ್ಟಿದ್ರಿ,
ತಹಸೀಲ್ದಾರ್ಗೂ ಕೊಟ್ಟಿದ್ರಿ.
ಗೊತ್ತಾ, ತಹಸೀಲ್ದಾರಕ್ಕೂ ಕೊಟ್ಟಿದ್ದೀವಿ, ಎಲ್ರಿಗೂ ಕೊಟ್ಟಿದ್ದೀವಿ,
ರಾಜ್ಯಪಾಲರಿಗೂ ಕೊಟ್ಟಿದ್ರಿ,
ಇಲ್ಲ, ಅವರೇ ಬಂದು ಈ ಭೂಮಿ ನೋಡ್ಲಿ ಸರ್, ಈ ಭೂಮಿ ನೋಡ್ಲಿ ಹೆಂಗಿದೆ ಅಂತ ನೋಡ್ಲಿ.
KDAB ಆಫೀಸರ್ಗೆ ಎಲ್ಲರಿಗೂ ಕೊಟ್ಟಿದ್ರಿ. ನೋಡ್ಲಿ ಅವ್ರು
ಎಲ್ಲರಿಗೂ ಕೊಟ್ಟಿದ್ದೀವಿ.
ಅವ್ರಿಗೆ ನಿಯತ್ ಇದ್ರೆ ಬಿಡ್ಲಿಲ್ಲ ಅಂದ್ರೆ
ನಾವು DC ಆಫೀಸಾಗ ಹೋಗಿದ್ದೀವಿ,
ಅಲ್ಲಿ
ಮಾಡ್ಲಿ ಅವರು
KBDಗೆ
ಮಾಡ್ಲೇಬೇಕಂದ್ರೆ
ಅಷ್ಟೇ.
ಹೋಗಿದ್ದೀವಿ, ಅಲ್ಲಿನೇ
ಬೀಳ್ಭೂಮಿಯಲ್ಲಿ ಮಾಡ್ಕೊಂಡ್ಲಿ ಅವರು.
ಭೂಮಿ ನೋಡ್ಲಿ ಅವರೇ ಬಂದು.
ಕೊಟ್ಟಿದ್ದೀವಿ, ಅಲ್ಲಿ ವಾದ ಮಾಡಿದ್ದೀವಿ, ಅಲ್ಲಿ ವಾದ ಮಾಡಿದ್ದೀವಿ.
ಅವ್ರೊಬ್ರು ರೈತ ಮಗನ ತಾನೆ, ನೋಡ್ಲಿ ಬಂದು.
ಬಿಡು, ಅವ್ರು ಯಾವ್ದೋ PSL ಕಂಪ್ನಿಯವ್ರು ಯಾರೋ, ಅವ್ರು ಯಾರೋ PSL ಕಂಪ್ನಿಯವ್ರು ಯಾರೋ
KDP ನಡಿಪನಾಯಕಗಳಿಂದ 300 ಅರ್ಜಿ ಕೊಟ್ಟಿದ್ದೀರಿ.
ಯಾರ
ಜಮೀನು ಇದೆ, ಕೋರ್ಟ್ ಇದೆ, ಹೈಕೋರ್ಟ್ ಇದೆ, ಕೋರ್ಟ್ ಏನೋ ದುಡ್ಡು ಕೊಡೋದು ಇದಕ್ಕೆ ಬಂದು ಕಂಪ್ನಿಯವ್ರು ಕೊಟ್ಟಿದ್ರು, ಕೊಡಕ್ಕಾಗ್ದಿರಾ, ಸರ್ಕಾರ ದುಡ್ಡು ಕೊಡಕ್ಕಾಗ್ದಿರಾ ಬಂದು ಕಂಪ್ನಿಗಳವ್ರು ಕರ್ಕೊಂಬಂದು ಅವ್ರನಿಗ ಬಂದು ರೈತರು ನಾಳೆ ಮಾಡ್ತಾವ್ರೆ ಅವರು.
ಹಾಳು ಮಾಡ್ತಾವ್ರೆ
ಅವ್ರ ಕೈಲಾದ್ರೆ ಏಕ್ತಿದ್ರೆ ಕೊಳ್ಳಿ ದುಡ್ಡು ಅವ್ರಿಗೆ, ಇಲ್ಲ ಅಂದ್ರೆ ರೈತನ ಹಾಳು ಮಾಡ್ಬೇಕು ಅವ್ರು. ನಾವು ಕೇಳೋದಿಷ್ಟೇ ಸರ್ಕಾರದನ್ನ, ನಮ್ಮದು ಯಾವುದೇ ಕಾರಣಕ್ಕೂ ರೈತರ ಜೀವನ ಹಾಳು ಮಾಡೋದು.
ಇಷ್ಟೇ,
ನಾವು ಇಲ್ಲಿ ದುಡ್ಕೊಂಡು ತಿಂತಾ ಇದ್ರೆ ಹೊಟ್ಟೆ ತುಂಬ ಬೆಳ್ಕೊಂಡು 10 ಜನಕ್ಕೆ ಊಟ ಹಾಕ್ತಾ ಇದ್ರೆ ನಾವು, ಆದ್ರಿಂದ ನಾವು ಯಾವುದೇ ಕಾರಣಕ್ಕೂ ಜಮೀನು ಕೊಡಲ್ಲ.
ಕೊಡೋದಿಲ್ಲ ಜಮೀನು. ಸರ್ವೆ ಮಾಡಕ್ ಬಿಡಲ್ರೇ. ಅಲ್ಲಲ್ಲ,
ಪ್ರಾಣ ಕೊಟ್ಟೆ ಹೊರತು ಜಮೀನು ಮಾತ್ರ ಕೊಡಲ್ಲ ನಾವು.
ಯಾವ ಗೌರ್ಮೆಂಟ್.